Hi, welcome to Kalkulli creation vlog. ನಾನಿವತ್ತು ಸಂಜೆ ಕಾಫಿ ಟೀ ಜೊತೆಗೆ ಸ್ನ್ಯಾಕ್ಸ್ ಆಗಿ ಉಪಯೋಗ ಮಾಡುವಂತಹ ಒಂದು ಮಂಡಕ್ಕಿ ಉಪ್ಗರಿಯನ್ನು ತೋರಿಸ್ಕೊಡ್ತೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ, ಆಮೇಲೆ ಹೆಲ್ದಿ ಕೂಡ. ಇದರಲ್ಲಿ ಆಯಿಲ್ ಕಂಟೆಂಟ್ ಎಲ್ಲ ಕಮ್ಮಿ ಇರುತ್ತೆ, ಹಾಗಾಗಿ ತಿನ್ಬೋದು, ಯಾರು ಬೇಕಿದ್ದರೂ ತಿನ್ಬೋದು. ಇದು ಸಂಜೆ ಸ್ನ್ಯಾಕ್ಸ್ ಟೈಮಲ್ಲಿ ಎಲ್ಲ ಉಪಯೋಗಿಸೋದಕ್ಕೆ ಇದು ತುಂಬ ಚೆನ್ನಾಗಿ ಆಗುತ್ತೆ. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಮೊದಲಿಗೆ ಒಂದು ಅಗಲವಾಗಿರುವಂತಹ ಸ್ವಲ್ಪ ದಪ್ಪ ತಳ ಇರುವಂತಹ ಪಾತ್ರೆನ ನಾನು ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಬಿಸಿಯಾಗಲಿ. ಬಿಸಿಯಾದ ನಂತರ ಇದಕ್ಕೆ ನಾವು ಒಗ್ಗರಣೆ ಮಾಡೋದಕ್ಕೆ ಇದಕ್ಕೆ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ಕೊಳ್ಳೋದು. ಅದು ಹಾಕಿದರೆ ಮಾತ್ರ ಇದು ಫ್ಲೇವರು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ನೀವು ಎಷ್ಟು ಮಂಡಕ್ಕಿ ಕ್ವಾಂಟಿಟಿ ತಗೊಳ್ತೀರೋ ಅದನ್ನು ನೋಡಿಬಿಟ್ಟು ನೀವು ಎಣ್ಣೆನ ಹಾಕ್ಕೊಳ್ಳಿ. ಸ್ವಲ್ಪ ಇದು ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಅಂದರೆ ಇದು ಒಗ್ಗರಣೆ ರೀತಿಯೇ ಮಾಡೋದು, ಆದರೆ ಇದಕ್ಕೆ ನಾವು ಇದೆಲ್ಲ ಹುರ್ಕೊಳ್ಬೇಕಾಗಿರೋದ್ರಿಂದ ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಳ್ಳಿ. ಇವಾಗ ಎಣ್ಣೆ ಬಿಸಿಯಾಗಿದೆಯಲ್ಲ, ಇದಕ್ಕೆ ನೀವು ಎಷ್ಟು ಬೇಕಿದ್ದರೂ ನಿಮ್ಮ ಟೇಸ್ಟಿಗೆ ತಕ್ಕನಂಗೆ ಇದನ್ನು ಆ್ಯಡ್ ಮಾಡ್ಕೋಬೋದು. ನಾನಿವಾಗ ಇಲ್ಲಿ ನೆಲಗಡಲೆನ ಹಾಕ್ಕೊಳ್ತೀನಿ. ನೆಲಗಡಲೆ ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೆಲಗಡಲೆ ಸ್ವಲ್ಪ ಕೆಂಪಾಗುತ್ತಲ್ಲ, ಅಲ್ಲಿ ತನಕ ಇದನ್ನು ರೋಸ್ಟ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ರೋಸ್ಟ್ ಆಗಿಬಿಟ್ಟು ಕೆಂಪು ಬಣ್ಣ ಬರುತ್ತಲ್ಲ, ಆವಾಗ ನಾವು ಇದನ್ನು ತಕ್ಕೊಳ್ಬೇಕಾಗತ್ತೆ. ಇವಾಗ ನೋಡಿ, ನೆಲಗಡಲೆ ಸ್ವಲ್ಪ ಕಲರ್ ಚೇಂಜ್ ಆಗಿ ರೋಸ್ಟ್ ಆಗಿದೆ ಅಲ್ವಾ. ಇವಾಗ ಇದನ್ನು ನಾವು ಬೇರೆ ಇನ್ನೊಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ಎಲ್ಲ ನೆಲಗಡಲೆ ಎತ್ಕೊಂಡ ನಂತರ ಇದು ಒಣ ಕೊಬ್ಬರಿ ನೋಡಿ, ಒಣ ಕೊಬ್ಬರಿಯನ್ನು ಈ ರೀತಿ ಚಿಕ್ಕ ಚಿಕ್ಕ ಚೂರುಗಳನ್ನಾಗಿ ಮಾಡ್ಕೊಳ್ಳಿ. ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದು ಎಲ್ಲದನ್ನು ನೆಲಗಡಲೆ ಇರ್ಬೋದು, ಒಣ ಕೊಬ್ಬರಿ, ಹಾಗೆ ಯಾವುದೇ ಐಟಮ್ ಇದ್ರೂ ಎಲ್ಲ ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಕ್ವಾಂಟಿಟಿನ ಅಡ್ಜಸ್ಟ್ ಮಾಡ್ಕೊಳ್ಬೋದು. ನಿಮಗೆ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಕ್ವಾಂಟಿಟಿನ ಹಾಕ್ಕೊಳ್ಬೋದು, ಕಮ್ಮಿ ಬೇಕು ಅಂದರೆ ನೀವು ಕಮ್ಮಿನೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನೀವು ಸ್ಕಿಪ್ಪು ಸಹ ಮಾಡ್ಕೊಳ್ಬೋದು. ಆದರೆ ಎಲ್ಲದು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಒಣ ಕೊಬ್ಬರಿನ ಸ್ವಲ್ಪ ಹೊತ್ತು ನಾವು ಅದು ಕಲರ್ ಚೇಂಜ್ ಆಗಿ ಲೈಟ್ ಗೋಲ್ಡನ್ ಬ್ರೌನ್ ಬರೋ ತನಕ ಹುರ್ಕೊಳ್ಳೋಣ. ನೋಡಿ, ಇದು ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಥರ ಕಲರ್ ಚೇಂಜ್ ಆಯ್ತಲ್ಲ. ಇವಾಗ ಇದನ್ನು ಸಹ ನಾವು ಬೇರೆ ಇನ್ನೊಂದು ಪಾತ್ರೆಗೆ ಎತ್ಕೊಳ್ಳೋಣ. ಇಲ್ಲಾಂದರೆ ಇನ್ನೊಂದು ಹಾಕಿ ನಾವು ಹುರಿಬೇಕಾದ್ರೆ ಇದು ಸುಟ್ಟು ಹೋಗುತ್ತೆ. ಇದನ್ನು ಇನ್ನೊಂದು ಪಾತ್ರೆಗೆ ಎಲ್ಲದನ್ನು ತಕ್ಕೊಳ್ಳೋಣ. ಸೇಮ್ ಅದೇ ಎಣ್ಣೆಗೆ ನಾನು ಹುರ್ಗಡ್ಲೆ ತಗೊಂಡಿದ್ದೀನಿ. ಇದನ್ನು ಅಷ್ಟೇನೆ ನೀವು ಕ್ವಾಂಟಿಟಿನ ನೋಡಿಬಿಟ್ಟು ನೀವು ಹಾಕ್ಕೊಳ್ಳಿ. ಇವಾಗ ಇದನ್ನು ಸಹ ನಾವು ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೊಳ್ಬೇಕು. ನೀವು ಅದೇ ಎಣ್ಣೆಗೆ ಎಲ್ಲದು ಹಾಕಿ ರೋಸ್ಟ್ ಮಾಡ್ಕೊಳ್ಬೋದು. ನೀವು ಒಂದೊಂದನ್ನೇ ರೋಸ್ಟ್ ಮಾಡಿಬಿಟ್ಟು ಎತ್ಕೊಬೇಕಾಗತ್ತೆ. ಇವಾಗ ನೋಡಿ, ಇದನ್ನು ಸ್ವಲ್ಪ ಹೊತ್ತು ಈ ರೀತಿ ಕೈ ಬಿಡದೆ ಫ್ರೈ ಮಾಡ್ಕೊಳ್ಳೋಣ.
ನಾವು ಎಲ್ಲ ರೋಸ್ಟ್ ಮಾಡಿ ತಕ್ಕೊಂಡ ನಂತರ ಅದೇ ಎಣ್ಣೆಗೆ ನಾನು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಹಾಕಿದ ತಕ್ಷಣ ಅದು ಸ್ವಲ್ಪ ಚಟಪಟ ಸಿಡಿಯುತ್ತಲ್ಲ, ಇದು ಒಂದು ನಿಮಿಷ ಸಿಡಿಲಿ. ಸಾಸಿವೆ ಸಿಡಿಯೋಕ್ಕೆ ಶುರುವಾಗಿದೆ ಅಲ್ಲ ನೋಡಿ, ಒಣಮೆಣಸನ್ನ ಈ ರೀತಿ ಸಣ್ಣ ಸಣ್ಣ ಚೂರುಗಳನ್ನಾಗಿ ಮಾಡಿಕೊಂಡು ಅದನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ಕೆಲವರಿಗೆ ಮಂಡಕ್ಕಿ ಜೊತೆಗೆ ಒಣಮೆಣಸು ಇಷ್ಟ ಆಗುತ್ತೆ ಅಲ್ವಾ, ಅದಕ್ಕೇ ಇದು ಎಲ್ಲದನ್ನು ಹುರಿಬೇಕಾದ್ರೆ ನೀವು ಫ್ಲೇಮನ್ನು ತುಂಬ ಲೋ ಅಲ್ಲೇ ಇಟ್ಕೊಳ್ಳಿ, ಇಲ್ಲ ಅಂದರೆ ಎಲ್ಲ ಸುಟ್ಟು ಹೋಗ್ಬಿಡುತ್ತೆ. ಲೋ ಫ್ಲೇಮಲ್ಲೇ ಮಾಡಬೇಕು. ಇದು ಸೀದ್ ಹೋದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇವಾಗ ಇದಕ್ಕೆ ಕರಿಬೇವು, ನೀವು ಕರಿಬೇವು ನಿಮಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಇದು ಹಾಕೊಂಡ ತಕ್ಷಣ ನೀವು ಸ್ಟವ್ ಆಫ್ ಮಾಡ್ಕೊಂಬಿಡಿ. ಕರಿಬೇವು ಹಾಕಿದ ನಂತರ ಸ್ಟವ್ ಆಫ್ ಮಾಡ್ಕೊಬೇಕು. ಸ್ಟವ್ ಆಫ್ ಮಾಡ್ಕೊಂಡ ನಂತರ ಇದಕ್ಕೆ ನೀವು ಮಂಡಕ್ಕಿ ಕ್ವಾಂಟಿಟಿಗೆ ನಿಮಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ 1 ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾವು ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ಬೇಕು. ನಿಮ್ಮ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ಅಚ್ಕಾರದ ಪುಡಿಯನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ 1.5 ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದು ಎವರೆಸ್ಟ್ ಟೀಕಾ ಮಸಾಲ ಆಗಿರೋದ್ರಿಂದ ಅದು ತುಂಬ ಖಾರ ಇರೋದ್ರಿಂದ ಕಮ್ಮಿ ಹಾಕ್ಕೊಳ್ತಾ ಇದ್ದೀನಿ. ಅದು ಖಾರದ ಪುಡಿ ಕಮ್ಮಿ ಖಾರ ಇರೋದಾದರೆ ನೀವು ಜಾಸ್ತಿ ಕ್ವಾಂಟಿಟಿನೂ ಹಾಕ್ಕೊಳ್ಬೋದು. ನಂತರ ಇದಕ್ಕೆ ಸ್ವಲ್ಪ ನಂತರ ಟೇಬಲ್ ಸ್ಪೂನಷ್ಟು ನಾವು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀವಿ. ಇದು ಸಕ್ಕರೆ ಆಪ್ಷನಲ್ಲು, ನಿಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಬಿಟ್ಕೊಳ್ಳಿ. ಇದು ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ಸಿಹಿ ಸಿಹಿ ಖಾರ ಟೇಸ್ಟು ಬರುತ್ತೆ. ಇವಾಗ ಇದು ಒಂದು ನಿಮಿಷ ಹೀಗೆ ಕರಗಿಸ್ಕೊಳ್ಳಿ ಸಕ್ಕರೆನ ಸ್ವಲ್ಪ. ನೀವು ಸ್ಟವ್ ಆಫ್ ಮಾಡಿಕೊಂಡು ಅದೇ ಬಿಸಿ ಪಾತ್ರೆಯಲ್ಲೇ ಇದು ಕರಗುತ್ತೆ. ಸ್ಟವ್ ಏನು ಆನ್ ಮಾಡ್ಕೊಬೇಕು ಅನ್ನೋದೇನಿಲ್ಲ. ಇದನ್ನು ಸ್ವಲ್ಪ ಕೈ ಆಡಿಸಿ ಸಕ್ಕರೆ ಕರಗಿಸ್ಕೊಳ್ಳಿ. ಇವಾಗ ನೋಡಿ, ಇದು ಸಕ್ಕರೆ ಎಲ್ಲ ಕರಗಿದೆ ಅಲ್ಲ. ಇವಾಗ ನಾವು ಇದಕ್ಕೆ ಎಲ್ಲದು ಹುರಿದಿದ್ದನ್ನು ಎತ್ತಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಇದಕ್ಕೆ ಸೇರಿಸ್ಕೊಳ್ಳೋಣ. ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇಡೀ ಸಕ್ಕರೆ ಬೇಡ ಅಂದರೆ ಪುಡಿನೂ ನೀವು ಹಾಕ್ಕೊಳ್ಬೋದು. ಆದರೆ ಜಾಸ್ತಿ ಸಕ್ಕರೆ ಹಾಕಿದ ತಕ್ಷಣ ಮಂಡಕ್ಕಿ ಅದು ಮೆತ್ತಗಾಗುತ್ತೆ. ಹಾಗಾಗಿ ನಾವು ಇಲ್ಲಿ ಸ್ವೀಟ್ ಕ್ವಾಂಟಿಟಿನ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀವಿ. ನೀವು ಬೇಡ ಅಂದ್ರೂ ಸ್ಕಿಪ್ಪು ಮಾಡ್ಬೋದು. ಆದರೆ ಜಾಸ್ತಿ ಹಾಕಿದ್ರೆ ನಿಮಗೆ ಅದನ್ನು ತುಂಬ ದಿವಸದವರೆಗೆ ಸ್ಟೋರ್ ಮಾಡಿ ಇಡೋದಕ್ಕೆ ಅದು ಆಗೋದಿಲ್ಲ, ಮೆತ್ತಗೆ ಬರುತ್ತೆ. ಸಕ್ಕರೆಯಲ್ಲಿ ನೀರಿನ ಅಂಶ ಇರೋದ್ರಿಂದ ಅದು ಮೆತ್ತಗಾಗುತ್ತೆ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಲ್ಲ, ನಂತರ ಇದಕ್ಕೆ ಮಂಡಕ್ಕಿಯನ್ನು ತಗೊಳ್ಬೇಕು.
ಇಲ್ಲಿ ಈ ರೀತಿ ನೀವು ಯಾವುದೇ ಮಂಡಕ್ಕಿಯನ್ನು ತೊಗೊಳ್ಬೋದು. ನಾನು ಇಲ್ಲಿ ಮಾಮೂಲಿ ನಮ್ಮಲ್ಲಿ ಯಾವ್ದು ಮಂಡಕ್ಕಿ ಸಿಕ್ಕುತ್ತೋ ನಾನು ಅದನ್ನು ತೊಗೊಂಡಿದ್ದೀನಿ. ಇದು ಸ್ವಲ್ಪ ಗರಿ ಗರಿಯಾಗಿ ಇರಬೇಕು. ಮೆತ್ತಗಿರೋ ಮಂಡಕ್ಕಿ ಆದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಮಂಡಕ್ಕಿ ತುಂಬ ಗರಿ ಗರಿ ಇದ್ದರೆ ಇದು ಚೆನ್ನಾಗಿ ಬರುತ್ತೆ. ಇದನ್ನು ಇವಾಗ ನಾವು ಕ್ವಾಂಟಿಟಿ ನೋಡ್ಕೊತ ನೋಡ್ಕೊತ ಮಿಕ್ಸ್ ಮಾಡಬೇಕು. ಇವಾಗ ನೋಡಿ, ಇದಕ್ಕೆ ಈ ರೀತಿ ಮಂಡಕ್ಕಿ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಬೇಕು. ಇದನ್ನು ಒಂದ್ಸರಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಗೊತ್ತಾಗುತ್ತೆ ಆವಾಗ ನಿಮಗೆ ಇನ್ನೊಂದು ಸ್ವಲ್ಪ ಇದು ಬೇಕಾಗುತ್ತಾ ಏನು ಅಂತ ಹೇಳಿಬಿಟ್ಟು. ಇದು ಇವಾಗ ಆಯಿಲ್ ಕಾಣುತ್ತಲ್ಲ, ಮಿಕ್ಸ್ ಆದ ನಂತರ ಅದು ಫುಲ್ಲು ಡ್ರೈ ಆಗುತ್ತೆ. ನಿಮ್ಗೆ ಆವಾಗ ಅದರಲ್ಲಿ ಆಯಿಲೇ ಗೊತ್ತಾಗಲ್ಲ. ಇದಕ್ಕೆ ಇನ್ನೊಂದು ಸ್ವಲ್ಪ ಮಂಡಕ್ಕಿ ಹಿಡಿಸುತ್ತೆ. ಮತ್ತು ಇನ್ನೊಂದು ಅರ್ಧ ಬೌಲಷ್ಟು ಮಂಡಕ್ಕಿನ ಇದಕ್ಕೆ ಹಾಕ್ಕೊಳ್ತೀನಿ. ಹಾಕ್ಕೊಂಡ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಂಡಕ್ಕಿ ತಳಭಾಗದ್ದು ತಗೋಬೇಡಿ, ಯಾಕಂದರೆ ಅದರಲ್ಲಿ ಸ್ವಲ್ಪ ಕಸ ಎಲ್ಲ ಇರುತ್ತಲ್ಲ, ಅದಕ್ಕೇ. ಇದು ಒಗ್ಗರಣೆ ಬಿಸಿ ಬಿಸಿ ಇದ್ದಾಗಲೇ ನೀವು ಇದಕ್ಕೆ ಮಿಕ್ಸ್ ಮಾಡಬೇಕು. ತಣ್ಣಗಾದ್ಮೇಲಾದರೆ ಅಷ್ಟು ಚೆನ್ನಾಗಿ ಇದು ಹೀರ್ಕೊಳ್ಳೋದಿಲ್ಲ. ಇದು ನೋಡಿ, ಎಲ್ಲದು ಕ್ಲೀನಾಗಿ ಮಿಕ್ಸ್ ಆಗಬೇಕು. ಮಂಡಕ್ಕಿಗೆ ಈ ಖಾರ ಮತ್ತು ಉಪ್ಪು ಎಲ್ಲದು ಕೋಟ್ ನಿಂತ್ಕೊಳ್ಳೋ ರೀತಿ ಇದು ಮಿಕ್ಸ್ ಆಗಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ತಳಭಾಗದಲ್ಲಿ ಸಾಸಿವೆ ಎಲ್ಲ ಕೂತ್ಕೊಂಡಿರುತ್ತೆ ಪಾತ್ರೆದು ತಳಭಾಗದಲ್ಲಿ. ನೀವು ಅದನ್ನೆಲ್ಲ ಕ್ಲೀನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡಬೇಕು. ಇದು ನೋಡಿ, ನಿಮಗೆ ಸೌಂಡಲ್ಲೇ ಗೊತ್ತಾಗುತ್ತೆ ಇದೆಷ್ಟು ಗರಿ ಗರಿ ಇದೆ ಅಂತ. ನೋಡಿ, ಈ ರೀತಿ ಗರಿ ಗರಿಯಾಗಿ ಇರಬೇಕು ಮಂಡಕ್ಕಿ. ಆವಾಗ ಮಾತ್ರ ಇದು ನಿಮಗೆ ಟೇಸ್ಟು ಚೆನ್ನಾಗಿ ಬರೋದಕ್ಕೆ ಸಾಧ್ಯ. ಹಾಗೆಯೇ ನಾನು ಹಾಕುವಂಥ ಎಲ್ಲ ರೆಸಿಪಿಗಳು ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನನ್ನ Kalkulli creation vlog channel ಏನಿದೆ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡೋದ್ರಿಂದ ನನಗೆ ಏನಾದ್ರು ಇಂಪ್ರೂವೈಸ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ಲ, ನೋಡಿಲಿ ನನ್ನ ಕೈಗೆ ಒಂದು ಸ್ವಲ್ಪನೂ ಇದು ಎಣ್ಣೆ ತಾಕ್ತಾ ಇಲ್ಲ. ಆಮೇಲೆ ಇದಕ್ಕೆ ನಾವು ತುಂಬ ಏನು ಎಣ್ಣೆ ಹಾಕಿಲ್ಲ. ಎಷ್ಟು ಕಮ್ಮಿ ಎಣ್ಣೆಯಲ್ಲಿ ನಾವು ಎಷ್ಟು ಇಂಗ್ರೀಡಿಯೆಂಟ್ಸ್ ಡ್ರೈ ಮಾಡಿಕೊಂಡ್ರೂ ಇಷ್ಟು ಮಂಡಕ್ಕಿ ಇದಕ್ಕೆ ಹಿಡಿದಿದೆ. ಒಂದು ಸ್ವಲ್ಪನೂ ಎಣ್ಣೆ ತಾಕ್ತಾ ಇಲ್ಲ ನೋಡಿ. ಇದು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ ಇದು ಇನ್ನೂ ಎಣ್ಣೆ ಎಲ್ಲ ಫುಲ್ಲು ಡ್ರೈ ಆಗಿ ಹೋಗುತ್ತೆ, ನಿಮ್ಗೆ ಎಣ್ಣೆನೇ ಕಾಣೋದಿಲ್ಲ. ಇವಾಗ ಬಿಸಿ ಬಿಸಿ ಇದ್ದಾಗ ಇದನ್ನು ಸ್ಟೋರ್ ಮಾಡಬೇಡಿ, ಇದನ್ನು ಸ್ವಲ್ಪ ಹೊತ್ತು ಹೀಗೆ ಬಿಡಬೇಕು. ಇದು ಫುಲ್ಲು ಕೂಲ್ ಆದ ತಕ್ಷಣ ನೀವೊಂದು ಏರ್ ಟೈಟು ಬಾಕ್ಸಿಗೆ ಹಾಕಿ ಇಟ್ಕೊಂಡ್ರೆ ಇದು ಒಂದು ನಿಮಗೆ ಒಂದು 10-15 ದಿವಸದವರೆಗೂ ಇದು ಏನೂ ಆಗೋದಿಲ್ಲ, ಹಾಗೆ ಗರಿ ಗರಿಯಾಗಿ ಇರುತ್ತೆ. ಆದರೆ ಮಂಡಕ್ಕಿ ಮಾತ್ರ ನೀವು ತುಂಬ ಗರಿ ಇರೋ ಅಂಥದ್ದನ್ನೇ ತೊಗೊಳ್ಬೇಕು. ಇದು ಸಂಜೆ ಸ್ನ್ಯಾಕ್ಸ್ ಜೊತೆಗೆ ಬೇರೆ ಏನಾದ್ರು ಸ್ನ್ಯಾಕ್ಸ್ ಜೊತೆಗೆ, ಇದೊಂದು ಸ್ವೀಟಿನ ಜೊತೆಗೆ ಖಾರ ಐಟಮ್ ಆಗೂ ಆಗುತ್ತೆ. ಹಾಗೆ ಕಾಫಿ, ಟೀ, ಲೆಮನ್ ಟೀ ಯಾವುದ್ರ ಜೊತೆಗಾದ್ರೂ ಇದನ್ನು ನೀವು ಸಂಜೆ ಉಪಯೋಗಿಸ್ಬೋದು. ತುಂಬ ಟೇಸ್ಟಿ ಆಗುತ್ತೆ ಇದು, ಎಲ್ಲರಿಗೂ ಇಷ್ಟ ಆಗುತ್ತೆ. ನಮ್ಮ ಮಲೆನಾಡು ಭಾಷೆಯಲ್ಲಿ ಇದಕ್ಕೆ ಮಂಡಕ್ಕಿ ಉಪ್ಪುಗರಿ ಅಂತ ಹೇಳ್ತೀವಿ ನಾವು. ಇದು ಎಲ್ಲರಿಗೂ, ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿನ್ನುವಂತಹ ಒಂದು ಐಟಮು ಇದು. ನೆಲಗಡಲೆ ಇದೆಲ್ಲದನ್ನು ನಿಮ್ಮ ಕ್ವಾಂಟಿಟಿಗೆ ತಕ್ಕಂಗೆ ನೀವು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೊಳ್ಳಿ. ಇದು ಫುಲ್ಲು ತಣ್ಣಗಾದ ತಕ್ಷಣ ಇದನ್ನು ಒಂದು ಕವರಿಗೆ ಹಾಕಾದ್ರೂ ನೀವು ಸ್ಟೋರ್ ಮಾಡ್ಕೊಳ್ಬೋದು, ಇಲ್ಲ ಡೈರೆಕ್ಟು ಏರ್ ಟೈಟ್ ಬಾಕ್ಸಲ್ಲಿ ನೀವು ಸ್ಟೋರ್ ಮಾಡ್ಕೊಳ್ಬೋದು. ಆದರೆ ಇದಕ್ಕೆ ಗಾಳಿ ತಾಗಬಾರ್ದು. ನೀವು ಮುಚ್ಚಳ ಸರಿ ಹಾಕಿಲ್ಲ ಅಂತ ಅಂದರೆ ಇದು ಮೆತ್ತಗಾಗುತ್ತೆ. ಆ ರೀತಿ ನೀವು ಏರ್ ಟೈಟ್ ಇರುವಂತಹದ್ರಲ್ಲಿ ನೀವು ಸ್ಟೋರ್ ಮಾಡಿಕೊಂಡು ಇದನ್ನು ತುಂಬ ಟೈಮ್ವರೆಗೂ ಉಪಯೋಗಿಸ್ಬೋದು. Thank you.